Shri ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಬರುವಂತಹ ಹೊಸ ಹಿಂದೂ ವರ್ಷವಾದಂತಹ ವಿಶ್ವಾವಸುನಾಮ ವರ್ಷದಲ್ಲಿ ದ್ವಾದಶ ರಾಶಿಗಳಿಗೆ ಆದಾಯ, ವ್ಯಯ ಮತ್ತು ಅವರಿಗೆ ಸಿಗಲಿರುವಂತಹ ಗೌರವ ಮತ್ತು ಅವಮಾನಗಳ ಬಗ್ಗೆ ಪೂರ್ತಿ ವಿವರಗಳನ್ನು ಎಲ್ಲ ರಾಶಿಯವರಿಗೆ ತಿಳ್ಕೊಳ್ಳೋಣ. ಮುಖ್ಯವಾಗಿ ಕ್ರೋಧಿನಾಮ ಸಂವತ್ಸರಕ್ಕೆ ನಾವು ಸ್ವಸ್ತಿ ಹೇಳ್ತಾ ಇದ್ದೀವಿ. ಈ ವರ್ಷದಲ್ಲಿ ನಾವು ಎಷ್ಟೋ ಸಮಸ್ಯೆಗಳನ್ನು ನಮ್ಮ ಆತ್ಮಸ್ಥೈರ್ಯದಿಂದ, ಧೈರ್ಯದಿಂದ ಎದುರಿಸಿದ್ದೇವೆ. ಎಷ್ಟೋ ಖರ್ಚು ವೆಚ್ಚಗಳನ್ನು ನೋಡಿದ್ದೇವೆ, ಎಷ್ಟೋ ಆದಾಯಗಳನ್ನು ಕಂಡಿದ್ದೇವೆ. ಆದರೆ ಈ ವರ್ಷದಲ್ಲಿ, ಹೊಸ ವರ್ಷದಲ್ಲಿ ನಮಗೆ ಯಾವ ರೀತಿ ಅನುಕೂಲವಾಗ್ತಾ ಇದೆ, ಯಾವ ರಾಶಿಯವರಿಗೆ ಯಾವ ಅನುಕೂಲವಾದಂತಹ ಫಲಗಳು ಇದೆ ಅನ್ನುವುದನ್ನು ಆದಾಯ, ವ್ಯಯ, ರಾಜಪೂಜ್ಯ ಮತ್ತು ಗೌರವಾದಿ ವಿಷಯಗಳನ್ನು ನಾವು ಕ್ಲುಪ್ತವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಆದಾಯ ವ್ಯಯಗಳು ಈ ಗ್ರಹಗಳಿಗೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ರಾಹು ಕೇತುಗಳನ್ನು ಬಿಟ್ಟು ನಾವು ಆದಾಯ ವ್ಯಯಗಳು ಯಾವ ರೀತಿ ನಾವು ಪರಿಗಣೆಯಲ್ಲಿ ನಾವು ಅದನ್ನು ಆಧಾರದ ಮೇಲೆ ಭಾವಿಸುತ್ತೇವೆ ಅಂದರೆ, ಮುಖ್ಯವಾಗಿ ಈ ವರ್ಷ ಮಾರ್ಚ್ ಮೂವತ್ತರಂದು ಭಾನುವಾರದಂದು ನಮಗೆ ವಿಶ್ವಾವಸು ನಾಮ ವರ್ಷ ಸಂವತ್ಸರ ವರ್ಷ ಆಗಮನವಾಗ್ತಾ ಇದೆ. ಭಾನುವಾರದಿಂದ ರವಿವಾರದಿಂದ ನಮಗೆ ವಿಶ್ವಾವಸುನಾಮ ವರ್ಷವಾಗ್ತಾ ಇದೆ. ಅದರ ಆಧಾರದ ಮೇಲೆ, ಈ ರವಿ ಅನುಗ್ರಹದ ಮೇಲೆ ನಮಗೆ ಆದಾಯ, ವ್ಯಯ ಮತ್ತು ರಾಜಪೂಜ್ಯ, ಗೌರವ ಅನ್ನೋ ಅವಮಾನಗಳು ದ್ವಾದಶ ರಾಶಿಗಳಿಗೆ ಅನ್ವಯವಾಗುತ್ತೆ. ಇನ್ನು ಈ ವರ್ಷ ನೋಡಿದರೆ ಈ ಮುಖ್ಯವಾಗಿ ಮೇಷರಾಶಿಯವರಿಗೆ ಆದಾಯವು ಎರಡು, ವ್ಯಯ ಹದಿನಾಲ್ಕು ಇರುತ್ತೆ, ಗೌರವ ಐದು, ಅವಮಾನ ಏಳು, ಈ ರೀತಿ ಮೇಷರಾಶಿಯವರಿಗೆ ಇರುತ್ತೆ. ಈ ಶನಿ ಮಹಾತ್ಮ ವ್ಯಯಭಾವದಲ್ಲಿ ಬಂದು ಈ ಸಾಡೆ ಸಾತಿನ ಆತ ಕಂಟಕ ತರ್ತಾ ಇದ್ದಾರೆ ಮೇಷರಾಶಿಗೆ. ಈ ಕಾರಣದಿಂದ ಈ ವರ್ಷದಲ್ಲಿ ಇವರು ಅಧಿಕ ಮೊತ್ತದಲ್ಲಿ ಖರ್ಚುಗಳು ಮಾಡುವಂತಹ ಅವಶ್ಯಕತೆ ಬರಬಹುದು. ಅನಾವಶ್ಯಕ ಖರ್ಚುಗಳು, ವೆಚ್ಚಗಳು ಮಾಡುವಂತಹ ಅವಕಾಶಗಳು ಬರಬಹುದು. ಇವರು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಇವರು ಧನವನ್ನು ಖರ್ಚು ಮಾಡೋದ್ರಲ್ಲದು ಶುಭ ಕಾರ್ಯಗಳಿಗೋಸ್ಕರ ಆಗಿರ್ಬೋದು ಅಥವಾ ಬೇರೆ ಇತರತ್ರ ವೈದ್ಯ ಚಿಕಿತ್ಸೆಗೋಸ್ಕರ ಆಗಿರಬಹುದು. ಇವರು ಊಹೆ ಮಾಡಿರುವಂತಹ ಅನೇಕ ಖರ್ಚು ವೆಚ್ಚಗಳನ್ನು ಈ ವರ್ಷ ಮೇಷರಾಶಿಯವರು ನೋಡ್ತಾರೆ. ಆದಾಯವನ್ನು ಬರುವಂತಹ ಮಾರ್ಗಗಳನ್ನು ಹುಡುಕುವಂತಹ ಕ ಮಾರ್ಗಗಳು ನೋಡ್ಕೋಬೇಕಾಗಿರುತ್ತೆ. ಯಾಕಂದರೆ ಬರುವಂತಹ ದಿನಗಳಲ್ಲಿ ಖರ್ಚು ಜಾಸ್ತಿ ಆಗ್ತಾ ಇದೆ ಮೇಷರಾಶಿಯವರಿಗೆ. ಆ ಕಾರಣದಿಂದ ಶನಿ ವ್ಯಯಭಾವದಲ್ಲಿದ್ದು ಸಾಡೆ ಸಾತಿನ ಸಮಸ್ಯೆ ಕೊಡ್ತಾ ಇರುವಂತಹ ಕಾರಣದಿಂದ ಇವರು ಆದಾಯವನ್ನು ಹೆಚ್ಚಿಸಿಕೊಳ್ಳಲು, ಬೇರೆ ಬೇರೆ ಮುಖಾಂತರ ಆದಾಯವನ್ನು ಪಡೆಯಲು ಮಾರ್ಗಗಳು ಅನ್ವೇಷಿಸುವಂತಹ ಕಾಲ ಈ ವರ್ಷವಾಗಿರುತ್ತೆ. ಇನ್ನು ಎರಡನೇ ರಾಶಿಯಾದಂತಹ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಗ್ರಹಸ್ಥಿತಿ ತುಂಬ ಅನುಕೂಲವಾಗಿದೆ ಈ ವಿಶ್ವಾವಸುವಲ್ಲಿ. ಶನಿ ಲಾಭದಲ್ಲಿ ಬಂದು ಅದ್ಭುತವಾದಂತಹ ಯೋಗಕಾರಕನಾಗ್ತಾ ಇರ್ತಾರೆ. ಗುರುಗ್ರಹವು ಧನಸ್ಥಾನದಲ್ಲಿರ್ತಾರೆ. ಈ ಅದ್ಭುತವಾದಂತಹ ವರ್ಷ ವೃಷಭ ರಾಶಿಯವರಿಗೆ ಈ ವರ್ಷವೂ ಇರುತ್ತೆ. ಸ್ವಲ್ಪ ಉದ್ಯೋಗ ವ್ಯಾಪಾರಗಳಲ್ಲಿ ಒತ್ತಡದಲ್ಲಿರುವಂತಹ ವಾತಾವರಣವು ಹಮ್ಮಿಕೊಂಡಿರುತ್ತೆ. ಇನ್ನು ಈ ವರ್ಷ ನಿಮಗೆ ಬರುವಂತಹ ಆದಾಯ ಹನ್ನೊಂದು ಮತ್ತು ನೀವು ಮಾಡುವಂತಹ ವ್ಯಯ ಐದು ಮತ್ತು ಗೌರವ ಒಂದು, ಅವಮಾನ ಮೂರು ಅಂತ ತೋರಿಸ್ತಾ ಇದೆ. ಒಟ್ಟಾಗಿ ನೋಡಿದರೆ ವೃಷಭ ರಾಶಿಯವರಿಗೆ ಈ ವಿಶ್ವಾವಸುನಾಮ ವರ್ಷ ಒಂದು ಅದ್ಭುತವಾದ ಯೋಗವನ್ನು ತರುವಂತಹ ವರ್ಷವೂ ಆಗಿರುತ್ತೆ ಅಂತ ಹೇಳ್ತಾ ಇದ್ದೇನೆ. ಇನ್ನು ಮೂರನೇ ರಾಶಿಯಾದಂತಹ ಮಿಥುನ ರಾಶಿ ಜಾತಕರಿಗೆ ಇಷ್ಟು ಇಲ್ಲಿಯವರೆಗೂ ಇವರು ತುಂಬ ಕಷ್ಟ ನಷ್ಟಗಳ ನೋವನ್ನು ನೋಡಿದ್ದಾರೆ. ಮಿಥುನ ರಾಶಿ ಜಾತಕರು ದಿನ ದಿನ ಪ್ರತಿಯೊಂದು ದಿನ ಏನೋ ಒಂದು ಸಂಕಷ್ಟವನ್ನು ನೋಡ್ತಾ ಬಂದಿದ್ದಾರೆ. ಆ ಈ ವರ್ಷದಲ್ಲಿ ಮುಖ್ಯವಾಗಿ ಎಲ್ಲ ಗ್ರಹಗಳು ಇವರಿಗೆ ಅನುಕೂಲವಾಗಿ ಪರಿವರ್ತನೆ ಆಗ್ತಾ ಇದೆ. ಇವರ ರಾಶಿಯ ಮೇಲೆ ಕರುಣೆಯನ್ನು ತೋರಿಸ್ತಾ ಇದೆ. ಆ ಕಾರಣದಿಂದ ಮಿಥುನ ರಾಶಿಯವರಿಗೆ ಈ ವರ್ಷದಲ್ಲಿ ಅತ್ಯಂತ ಅದೃಷ್ಟ ರಾಶಿಗಳಲ್ಲಿ ಒಂದಾದ ಅತ್ಯಂತ ಯೋಗವುಳ್ಳವಾದಂಥ ರಾಶಿ ಮಿಥುನ ರಾಶಿಯಾಗಿರುತ್ತೆ. ನಿಮಗೆ ಉದ್ಯೋಗದಲ್ಲಿ ಒಂದು ಸ್ಥಿರತ್ವ ಇರುತ್ತೆ. ಎಲ್ಲಿ ಎಲ್ಲ ಕಡೆ ಈ ಪ್ರೈವೇಟ್ ಸೆಕ್ಟರ್, ಈ ಗೌರ್ಮೆಂಟ್ ಉದ್ಯೋಗದಲ್ಲಿ ಅವ್ರಿಗೆ ಪರ್ಮನೆಂಟ್ ಸ್ಥಿರತ್ವ, ಸೆಕ್ಯೂರಿಟಿ ಇರುತ್ತೆ. ಆದರೆ ಈ ಪ್ರೈವೇಟ್ ರಂಗದಲ್ಲಿ ಸೆಕ್ಟಾರಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಸ್ಥರಿಗೆ ಒಂಥರ ಭಯ ಕಾಡ್ತಾ ಇರುತ್ತೆ. ಎಲ್ಲಿ ಲೇ ಆಫ್ ಆಗುತ್ತೋ, ಎಲ್ಲಿ ಫೈರ್ ಮಾಡ್ತಾರೋ, ಯಾವಾಗ ಉದ್ಯೋಗ ಕಳ್ಕೊಳ್ತೀವೋ ಅನ್ನುವಂತಹ ಒಂದು ಭಯ ಇರುತ್ತಲ್ವ, ಆ ರೀತಿ ಭಯ ಮಿಥುನ ರಾಶಿಯವರಿಗೆ ಇರಲ್ಲ. ಒಳ್ಳೆಯ ಜಾಬ್ ಸೆಕ್ಯೂರಿಟಿ ಅನ್ನೋದು ಈ ವರ್ಷದಲ್ಲಿ ಕಾಣಬಹುದು ಮಿಥುನ ರಾಶಿಯವರು. ನ ಗುರು ವ್ಯಯಭಾವದಲ್ಲಿ ಹನ್ನೆರಡನೇ ಭಾವದಲ್ಲಿ ಜನ್ಮ ರಾಶಿಯಲ್ಲಿ ಇರುವುದರಿಂದ ಇವರಿಗೆ ಗುರುಬಲ ತುಂಬ ಜಾಸ್ತಿ ಆಗಿರುತ್ತೆ. ಇವರು ಕೈ ಇಡುವಂತಹ ಕಾರ್ಯಗಳಲ್ಲಿ ಆಗಿರಲಿ, ವಿದ್ಯಾವಕಾಶಗಳಲ್ಲಾಗಿರಲಿ, ಉದ್ಯೋಗಾವಕಾಶಗಳಲ್ಲಾಗಿರಲಿ, ಹಣಕಾಸಿನ ಅವಕಾಶಗಳಲ್ಲಾಗಿರಲಿ, ಮಿಥುನ ರಾಶಿಯವರಿಗೆ ಅತ್ಯಂತ ಶುಭವಾದ ಯೋಗದ ಕಾಲ ಈ ವಿಶ್ವಾವಸುನಾಮ ವರ್ಷವಾಗಿರುತ್ತೆ. ಮುಖ್ಯವಾಗಿ ಈ ವರ್ಷದಲ್ಲಿ ಇವರಿಗೆ ಬರುವಂತಹ ಆದಾಯ ಹದಿನಾಲ್ಕು ಇದ್ದರೆ ವ್ಯಯವು ಕೇವಲ ಎರಡು ಮಾತ್ರ ಇದೆ. ನೋಡಿ, ಎಂತಹ ಅನ್ ಸಾಕಷ್ಟು ಹೂಡಿಕೆಯನ್ನು ಇನ್ವೆಸ್ಟ್ಮೆಂಟ್ ಮಾಡುವಂತಹ ಯೋಗ ಮಿಥುನ ರಾಶಿಯವರಿಗೆ ಆಗಿರುತ್ತೆ. ಇನ್ನು ಇವರಿಗೆ ಸಿಗಲಿರುವಂತಹ ಗೌರವ ನಾಲ್ಕು, ಅವಮಾನ ಮೂರು ಆಗಿರುವ ಕಾರಣದಿಂದ ಯಾವ ರೀತಿ ನೋಡಿದ್ರೂ ಮಿಥುನ ರಾಶಿಯವರಿಗೆ ಈ ವರ್ಷದಲ್ಲಿ ಅದ್ಭುತವಾದಂತಹ ಯೋಗ ಇದೆ.
ಮತ್ತು ಮತ್ತೊಂದು ರಾಶಿಯಾದಂತಹ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿ ಅನುಕೂಲವಾಗಿದೆ ಅಂದರೆ, ಇವರಿಗೆ ಅಷ್ಟಮದಲ್ಲಿರುವಂತಹ ಶನಿ ಕಾಟ ತೊಲಗಿ ತೊಲಗ್ತಾ ಇದೆ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ಬದಲಾವಣೆಯಿಂದ ಇವರಿಗೆ ಅಷ್ಟಮ ಶನಿ ಕಾಟ ರಿಂದ ಪಾರಾಗ್ತಾ ಇದ್ದಾರೆ. ಮತ್ತು ಇಷ್ಟಕ್ಕೆ ಮುಂಚೆ ಮಾಡಿರುವಂತಹ ಅನೇಕ ಖರ್ಚು ವೆಚ್ಚಗಳು, ಸಾಲ ಬಾಧೆಗಳು ಇವೆಲ್ಲವೂ ಒಂದು ಮಟ್ಟಕ್ಕೆ ನೀವೆಲ್ಲ ಸಾಲ್ವ್ ಮಾಡ್ಕೊಳ್ತೀರಾ, ಪರಿಹಾರ ಆಗುತ್ತೆ, ಬಗೆಹರಿಯುತ್ತೆ. ಮತ್ತು ನಿಮಗೆ ಬರುವಂತಹ ಆದಾಯವು ಉನ್ನತ ಮಟ್ಟದಲ್ಲಿ ಬದಲಾವಣೆ ಇರುತ್ತೆ ಮತ್ತು ಉನ್ನತ ಮಟ್ಟದಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ. ನೀವು ಆದಾಯ ಪಡೆಯುವುದಕ್ಕೋಸ್ಕರ ಅನೇಕ ಮಾರ್ಗಗಳನ್ನು ಅನ್ವೇಷಣೆ ಮಾಡ್ತೀರಾ, ಅನೇಕ ಮಾರ್ಗಗಳಲ್ಲಿ ಇನ್ವೆಸ್ಟ್ ಮಾಡ್ತೀರಾ. ಅದರಿಂದ ಸಾಕಷ್ಟು ಹಣಕಾಸಿನ ವ್ಯವಸ್ಥೆ ನಿಮಗೆ ತುಂಬ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಕರ್ ಕಟಕ ರಾಶಿಯವರಿಗೆ ಈ ವರ್ಷ ಆದಾಯವು ಎಂಟು, ವ್ಯಯವು ಎರಡು, ಇವರಿಗೆ ಸಿಗಲಿರುವಂತಹ ಗೌರವ ಏಳು ಮತ್ತು ಅವಮಾನ ಆರು. ತುಂಬ ಆದಾಯದಲ್ಲಿ ತುಂಬ ಅನುಕೂಲವಾದಂತಹ ಅನುಕೂಲವಾದಂತಹ ಹಣಕಾಸಿನ ವ್ಯವಸ್ಥೆಗೆ ಧನಾಗಮನ, ಆಕಸ್ಮಿಕವಾಗಿ ಧನಪ್ರಾಪ್ತಿಯಾಗುವುದು. ಮತ್ತು ಮುಖ್ಯವಾಗಿ ಈ ವರ್ಷದಲ್ಲಿ ಕಟಕ ರಾಶಿಯವರಿಗೆ ಸ್ವಲ್ಪ ಗುರುಬಲ ಅನ್ನೋದು ಕಮ್ಮಿಯಾಗುತ್ತೆ. ನಿಮ್ಮ ಆದರೂ ನಿಮಗೆ ಬರುವಂತಹ ಆದಾಯಕ್ಕೆ ಯಾವುದೇ ರೀತಿ ತೊಂದರೆ ಇರಲ್ಲ. ಕರ್ಕಾಟ ರಾಶಿಯವರಿಗೆ ತುಂಬ ಚೆನ್ನಾಗಿದೆ, ಗುರು ಶಾಂತಿ ಮಾಡಿಸ್ಕೊಳ್ಳಿ. ಇನ್ನು ಸಿಂಹರಾಶಿ ಜಾತಕರಿಗೆ ನೋಡಿದರೆ ಈ ವರ್ಷ ಇಲ್ಲಿಯವರೆಗೂ ಇವರಿಗೆ ತುಂಬ ಅದ್ಭುತವಾದಂತಹ ಕಾಲ ಇತ್ತು. ಇವರು ಅಂದ್ಕೊಂಡಿರುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ತಾ ಬಂದರು. ಯಾವುದೇ ರೀತಿ ಪ್ರತಿಕೂಲ ಮತ್ತು ಆಪೋಸಿಟ್ ರಿಸಲ್ಟ್ಸ್ ಅನ್ನೋದು ಇರಲಿಲ್ಲ ಇರಲಿಲ್ಲ. ಆದರೆ ಸಿಂಹರಾಶಿಯವರಿಗೆ ಈ ವರ್ಷ ಅಷ್ಟಮ ಶನಿ ಪ್ರಾರಂಭವಾಗ್ತಾ ಇದೆ. ಅಷ್ಟಮ ಭಾವದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಖರ್ಚುಗಳ ಕಡೆಗೆ, ನೀವು ಮಾಡುವಂತಹ ಖರ್ಚು ವೆಚ್ಚಗಳ ಕಡೆಗೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಅನಾವಶ್ಯಕವಾಗಿ ಖರ್ಚು ಮಾಡುವುದು, ಬೇಡದೇ ಇರುವಂತಹ ವಿಷಯಗಳಲ್ಲಿ ಕ ಖರ್ಚು ಮಾಡುವುದು, ದುಶ್ಚಟಗಳಿಗೋಸ್ಕರ ಖರ್ಚು ಮಾಡುವುದು, ಜೂಜು ಮತ್ತು ಮುಂತಾದ ಕೆಟ್ಟ ವ್ಯವಹಾರಗಳಿಗೋಸ್ಕರ ಖರ್ಚು ಮಾಡುವುದನ್ನು ನೀವು ಕಮ್ಮಿ ಮಾಡ್ಕೊಳ್ಬೇಕಾಗಿರುತ್ತೆ. ಆ ಕಾರಣದಿಂದ ಮತ್ತು ಕೆಲವಷ್ಟು ಆರೋಗ್ಯದಲ್ಲಿ ಏರುಪೇರುಗಳಾಗುವಂತಹ ಸಮಸ್ಯೆ ಇದೆ. ಆ ಕಾರಣದಿಂದ ಸಿಂಹರಾಶಿಯವರು ಮುಖ್ಯವಾಗಿ ಈ ವರ್ಷದಲ್ಲಿ ಸ್ಥಳ ಬದಲಾವಣೆ, ಸ್ಥಾನವನ್ನು ಬದಲಾವಣೆ ಮಾಡುವಂತಹ, ಅಂದರೆ ನೀವು ಬೇರೆ ಸ್ಥಳಗಳಲ್ಲಿ ಉದ್ಯೋಗ ಸಿಗುವಂತಹ ಅವಕಾಶಗಳು ಕಾಣ್ತಾ ಇದೆ. ಆ ಸಿಗಲಿರುವ ಆದಾಯ ಹನ್ನೊಂದು ಆಗಿರುತ್ತೆ, ವ್ಯಯ ನಾಲ್ಕು ಇರುತ್ತೆ. ಇವರಿಗೆ ಸಿಗಲಿರುವಂತಹ ಗೌರವ ಮೂರು ಮತ್ತು ಅವಮಾನ ಆರು ಇರುತ್ತೆ ಸಿಂಹರಾಶಿ ಜಾತಕರಿಗೆ. ಇನ್ನು ಆರನೇ ರಾಶಿಯಾದಂತಹ ಕನ್ಯಾ ರಾಶಿ ಜಾತಕರಿಗೆ ಈ ವಿಶ್ವಾವಸುನಾಮ ವರ್ಷದಲ್ಲಿ ಉತ್ತಮವಾದ ಅದ್ಭುತವಾದಂತಹ ಯೋಗ, ಬ್ರಹ್ಮಾಂಡವಾದಂತಹ ವಿಶಿಷ್ಟವಾದಂತಹ ಅದ್ಭುತವಾದಂತಹ ಯೋಗ ಇದೆ. ನೋಡಿ, ಈಗ ಆದಾಯ ಹದಿನಾಲ್ಕಿದೆ, ವ್ಯಯ ಕೇವಲ ಎರಡು ಮಾತ್ರ ಇದೆ, ಗೌರವ ಆರು ಮತ್ತು ಅವಮಾನ ಆರು ಇರುವ ಕಾರಣದಿಂದ ನಿಮಗೆ ತುಂಬ ಚೆನ್ನಾಗಿದೆ. ಅದ್ಭುತ ರಾಶಿಗಳಲ್ಲಿ ಮಿಥುನ ರಾಶಿ ಆದ ಮೇಲೆ ಕನ್ಯಾ ರಾಶಿ ಈ ವಿಶ್ವಾವಸುನಾಮ ವರ್ಷದಲ್ಲಿ ಮತ್ತೊಂದು ಯೋಗ ಉಳ್ಳದ ರಾಶಿಯಾಗಿರುತ್ತೆ. ನ ರಾಹುಕೇತುಗಳ ಬಲದಿಂದ, ಇವರ ಅನುಗ್ರಹದಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ಥರ ನಿಮಗೆ ಈ ವರ್ಷವು ಅದ್ಭುತವಾದಂತಹ ಯೋಗ ಕನ್ಯಾ ರಾಶಿಯವರಿಗೆ ತುಂಬ ಅದ್ಭುತವಾದಂತಹ ಯೋಗ ಬರುವಂತಹ ಕಾಲ ಇರುತ್ತೆ. ನೋಡಿ, ಈಗ ನಮ್ಮ ವಿಡಿಯೋದಲ್ಲಿ ಆರು ರಾಶಿಗಳಿಗೆ ನಾವು ಆದಾಯ ವ್ಯಯ ಸ್ಥಾನಗಳು ಮತ್ತು ಅವಮಾನ ಗೌರವ ಸ್ಥಾನಗಳನ್ನು ಹೇಳುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಬರುವ ಉಳಿದಿರುವಂತಹ ರಾಶಿಗಳ ಆದಾಯ ವ್ಯಯ ಮತ್ತು ಅವಮಾನ ಗೌರವ ವಿಷಯಗಳ ಬಗ್ಗೆ ಹೇಳೋಣ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.